ಇನ್ನು ಸೌಜನ್ಯ ಪ್ರಕರಣ ಅಂತೂ ಈಗ ಒಂದು ದೊಡ್ಡ ಮಟ್ಟಿಗೆ ಒಂದು ಸದ್ದು ಮಾಡಲು ಶುರು ಮಾಡಿದೆ ಅಂತ ಹೇಳ್ಬೋದು. ಇನ್ನೇನು ಈ ಪ್ರಕರಣ ಮುಚ್ಚೋಯ್ತು ಅನ್ನೋ ವಿಚಾರದಲ್ಲೇ ಈಗ ಮತ್ತೆ ಮಟ್ಟಿಗೆ ದೊಡ್ಡ ಮಟ್ಟಿಗೆ ಈಗ ಸುದ್ದಿ ಶುರುವಾಗಿದೆ ಅಂತ ಹೇಳ್ಬೋದು. ಹೌದು, ಈಗ ಸಮೀರ್ ಅವರು ಮಾಡಿದಂಥ ವಿಡಿಯೋಯಿಂದ ಈಗ ಸೌಜನ್ಯ ಕೇಸಿಗೆ ಮತ್ತೆ ಮರುಜೀವ ಪಡೆದುಕೊಂಡಿದೆ. ಸದ್ಯಕ್ಕೆ ಅವರ ತಾಯಿಯವರು ಕೂಡ ಇದ್ರ ಬಗ್ಗೆ ಮತ್ತೆ ಮರು ತನಿಖೆ ಮಾಡಬೇಕು ಅಂತಲೂ ಕೂಡ ಕೇಳ್ಕೊಳ್ತಿದ್ದಾರೆ. ಈಗ ಸೌಜನ್ಯ ಪರವಾಗಿ ಸಾಕಷ್ಟು ಜನ ಎಲ್ಲ ಕಾಲೇಜು ವಿದ್ಯಾರ್ಥಿನಿಯರೆಲ್ಲರೂ ಕೂಡ ಧ್ವನಿಗೂಡಿಸಿದ್ದಾರೆ. ನ್ಯಾಯ ಸಿಗಲೇಬೇಕು ಅಂತಲೂ ಕೂಡ ಹೇಳ್ತಿದ್ದಾರೆ. ಇನ್ನು ಅವರ ತಾಯಿ ಕುಸುಮಾವತಿಯವರು ಕೂಡ ಮಾತನಾಡಿ, ನನ್ನ ಮಗಳು ಚಾಮುಂಡೇಶ್ವರಿ ಮಗಳಾಗಿದ್ದಾಳೆ, ಅವಳ ಜೀವಕ್ಕೆ ಮರುಜೀವ ಸಿಕ್ಕಿದೆ ಅಂತಂದರೆ ಇದಕ್ಕೆ ತಾಯಿಯೇ ಕಾರಣ ಅಂತ ಕೂಡ ಹೇಳಿದ್ದಾರೆ. ಮತ್ತು ಸಮೀರ್ ಅವ್ರಿಗೆ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅವರ ಜೀವಕ್ಕೆ ಕೂಡ ಅಪಾಯ ಇರೋ ಸಾಧ್ಯತೆ ಇದೆ ಅಂತ ಸಹ ಅವರು ಕೂಡ ಹೇಳ್ಕೊಂಡು ತುಂಬಾ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಸಮೀರ್ ಅವರ ಪರವಾಗಿ ಸಾಕಷ್ಟು ಕರ್ನಾಟಕದ ಜನತೆ ಕೂಡ ನಿಂತಿದ್ದಾರೆ. ಈಗಾಗಲೇ ಎರಡು ಕೋಟಿಗೂ ಅಧಿಕ ವೀಕ್ಷಣೆ ಪಡೆದುಕೊಂಡಂಥ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಮತ್ತು ಟ್ರೆಂಡಿಂಗ್ ಆಯಿತು ಅಂತಲೇ ಕೂಡ ಹೇಳ್ಬೋದು. ಇದರಿಂದ ಸಮೀರ್ ಅವರಿಗೆ ಒಂದು ಹೊಸ ಹೆಸರೇ ಬಂತು ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಇನ್ನು ಸಾಕಷ್ಟು ಜನ ಸಮೀರ್ ಅವ್ರ ಪರ ಇದ್ದರೆ, ಇನ್ನು ಕೆಲವರಂತೂ ಅವ್ರ ವಿರುದ್ಧನೂ ಕೂಡ ಇದ್ದಾರೆ ಅಂತ ಸಹ ಹೇಳ್ಬೋದು. ನೀವು ಕೂಡ ಸೌಜನ್ಯ ಅವರ ನ್ಯಾಯಕ್ಕೋಸ್ಕರ ಹೋರಾಟ ಮಾಡಿದ್ರೆ ಖಂಡಿತ ಲೈಕ್ ಮಾಡಿ.